ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಉತ್ತರ ಪ್ರದೇಶದ ಪ್ರಯಾಗ್ರಾಜಲ್ಲಿ ನಡೀತಾ ಇತ್ತು. ಅಲ್ಲಿ ಅರವತ್ತೈದು ಕೋಟಿ ಜನ ಪುಣ್ಯ ಸ್ನಾನವನ್ನು ಮಾಡಿದರು. ಅಲ್ಲಿ ಜಾತಿ, ಮತ, ಧರ್ಮದ ಭೇದ ಭಾವ ಇರಲಿಲ್ಲ. ಎಲ್ಲ ಧರ್ಮದವರಿಗೂ ಮುಕ್ತ ಅವಕಾಶವಿತ್ತು. ಎಸ್, ಅದೇ ಕುಂಭಮೇಳ. ಆ ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆ ಮಾರೋ ನೀಲಿ ಕಣ್ಣಿನ ಮೊನಾಲಿಸಾ ವೈರಲ್ ಕೂಡ ಆದ್ಲು. ಹೌದು, ಅದೇ ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡೋಕ್ಕೆ ಹೋದ ಯುವಕರ ಗುಂಪೊಂದು ನೋಡಿ, we need multi speciality hospital in Uttara Kannada district in Karnataka ಅಂತ ಬ್ಯಾನರ್ ಹಿಡಿದು ನಿಂತಿದ್ರು. ಇಲ್ಲಿ ನಿಂತಿರೋದು ಯಾವುದೇ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಲ್ಲ, ಯಾವುದೇ ಪ್ರಭಾವಿ ವ್ಯಕ್ತಿಗಳೂ ಅಲ್ಲ. ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಇಲ್ಲದ ಕರ್ನಾಟಕದ ಐದನೆಯ ಅತಿದೊಡ್ಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿರೋ ಪುಟ್ಟ ಗ್ರಾಮ ಬೆಲೇಕೆರೆಯ ಅತಿ ಸಾಧಾರಣ ಮೀನುಗಾರ ಯುವಕರು ಅಷ್ಟೇ. ಸಾವಿರದ ಏಳ್ನೂರ ಎಂಬತ್ತಾರು ಕಿಲೋಮೀಟರ್ ದೂರದಿಂದ ಬಂದು ತಮ್ಮೆಲ್ಲ ಕಷ್ಟ ನೋವುಗಳೊಡನೆ ನಮ್ಮ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅನ್ನೋ ಕಷ್ಟವನ್ನು ಕೂಡ ತೋಡ್ಕೊಂಡಿದ್ರು. ವಾಹ್, ಇದೊಂದು ಕಡಿಮೆ ಇತ್ತು ನೋಡಿ ನಮ್ಮ ಜನರ ಹೋರಾಟದಲ್ಲಿ. Hi hello everyone, welcome to Shreedeepa Karavali info channel. ನಾನು ಶ್ರೀಕಾಂತಿ. Uttara Kannada it's not Uttara Karnataka. Uttara Kannada ಅಂದರೆ ಅಂಕೋಲಾ, ಕಾರವಾರ, ಕುಮಟಾ, ಹೊನ್ನಾವರ, ಭಟ್ಕಳ ಅನ್ನೋ ಐದು ಕರಾವಳಿ ಪ್ರದೇಶಗಳು, ಹಾಗೆ ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ್, ಹಳಿಯಾಳ್, ಜೊಯ್ಡಾ ಆ್ಯಂಡ್ ದಾಂಡೇಲಿ ಅನ್ನೋ ಏಳು ಮಲೆನಾಡು ಪ್ರದೇಶಗಳನ್ನು ಹೊಂದಿರೋ ಕರ್ನಾಟಕದ ಐದನೆಯ ಅತಿದೊಡ್ಡ ಜಿಲ್ಲೆ. ಇಷ್ಟು ದೊಡ್ಡ ಜಿಲ್ಲೆಯ ವಿಸ್ತೀರ್ಣ ಹತ್ತು ಸಾವಿರದ ಎರಡುನೂರ ತೊಂಬತ್ತೊಂದು ಸ್ಕ್ವೇರ್ ಕಿಲೋಮೀಟರ್ಸ್. ಇಲ್ಲಿನ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹದಿನಾಲ್ಕು ಲಕ್ಷದ ಮೂವತ್ತೇಳು ಸಾವಿರದ ನೂರ ಅರವತ್ತೊಂಬತ್ತು ಇತ್ತು. ಇಷ್ಟು ದೊಡ್ಡ ಜಿಲ್ಲೆ, ಇಷ್ಟೊಂದು ಜನಸಂಖ್ಯೆ ಇದ್ದರೂ ಇಲ್ಲಿ ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ಕುಂಭಮೇಳದಲ್ಲಿ ಆಸ್ಪತ್ರೆ ಬೇಡಿಕೆ ಅಂತ ಸಾಗರ ಸಾಮ್ರಾಟ್ ಸಮಾಚಾರ ಪತ್ರಿಕೆಯಲ್ಲೂ ಬಂದಿದೆ. ಈ ಬ್ಯಾನರ್ ಹಿಡಿದು ನಿಂತಿರೋದು ವಿನೋದ್ ಬಾನಾವಳಿಕರ್, ಸುನೀಲ್ ಕುಡ್ತಳ್ಕರ್, ಸಚಿನ್ ಕುಡ್ತಳ್ಕರ್, ಮಣಿಕಂಠ ಕುಡ್ತಳ್ಕರ್, ಸುಬ್ರಹ್ಮಣ್ಯ ಬಾನಾವಳಿಕರ್ ಎನ್ನೋ ಸಮಾನ ವಯಸ್ಸಿನ ಯುವಕರು. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅನ್ನೋ ಬೈಕ್ ರ್ಯಾಲಿ ಕೂಡ ನಡೀತಾ ಇದೆ. ನಾನು ನಿಜವಾಗ್ಲೂ ಈ ಎಲ್ಲರಿಗೂ ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಪ್ರಯತ್ನ ಪಡ್ತಿದ್ದಾರೆ ಒಂದು ಹಾಸ್ಪಿಟಲ್ಗೋಸ್ಕರ. ಎಷ್ಟೇ ಮಾಡಿದರೂ ಒಂದು ಹಾಸ್ಪಿಟಲ್ ಯಾವಾಗ ಆಗತ್ತೋ ಗೊತ್ತಿಲ್ಲ. ಹಾಗಾಗಿ ಈ ಥರದ ಸೀನ್ಗಳು ನೋಡಬೇಕಾಗಿದೆ. ಈ ಹುರುಪು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಲ್ಲೂ ಮೂಡಬೇಕು. ಈ ಕಿಚ್ಚು ಜಿಲ್ಲೆಯಾದ್ಯಂತ ಹರಡಬೇಕು. ಇದರ ಬಿಸಿ ವಿಧಾನಸಭೆಯಲ್ಲಿ ಆಯ್ಕೆಯಾಗಿ ಹೋದಂಥ ಜನಪ್ರತಿನಿಧಿಗೆ ತಟ್ಟಿ ಆದಷ್ಟು ಬೇಗ ಜಿಲ್ಲೆಯಲ್ಲಿ ಒಂದು multi speciality hospital ಉದ್ಘಾಟನೆ ಆಗುವಂತಾಗಬೇಕು. ಕಳೆದ ಎರಡು ವರ್ಷಗಳ ಹಿಂದೆ ಒಂದು ಕುಮಟಾದಲ್ಲಿ ಸ್ಪೆಸಿಫಿಕ್ ಆಗಿರೋ ಜಾಗವನ್ನು ನೋಡಿ ಅದರ ಪ್ರಸ್ತಾವನೆಯನ್ನು ಡಿ ಸಿ ಅವರು ಸರ್ಕಾರಕ್ಕೆ ಕಳಿಸಿದ್ರು. ಅದರ ನಂತರದ ಬೆಳವಣಿಗೆ ಇದುವರೆಗೂ ಕಂಡುಬಂದಿಲ್ಲ. ಒಂದ್ಸಲ ಉತ್ತರ ಕನ್ನಡ ಅಂದರೆ ಏನು ಅಂತ ರಪ್ ಅಂತ ನೋಡ್ಕೊಂಡು ಬರೋಣ.
ಉತ್ತರ ಕನ್ನಡ ಅನ್ನೋದು ನದಿಗಳ ನಾಡು. ಕಾಳಿ, ಗಂಗಾವಳಿ, ಅಘನಾಶಿನಿ, ಶರಾವತಿಯಂತಹ ಪ್ರಮುಖ ನದಿಗಳು ಹಾಗೂ ವರದಾ, ವೆಂಕಟಾಪುರದಂತಹ ನದಿಗಳನ್ನು ಹೊಂದಿರೋದ್ರಿಂದ ಇಲ್ಲಿ ಜಲಪಾತಗಳು ಕೂಡ ಜಾಸ್ತಿನೇ ಇದೆ. The very famous Jog Falls, Unchalli Falls, Magod Falls, Shivaganga Falls, Lalguli and Mailmane ಫಾಲ್ಸ್ಗಳು ನಮ್ಮ ಉತ್ತರ ಕನ್ನಡದಲ್ಲೇ ಇರೋದು. ಈ ಜಿಲ್ಲೆಯಲ್ಲಿರೋ ಕಾರವಾರದಲ್ಲಿ ಏಷ್ಯಾದ ಅತಿದೊಡ್ಡ ನೌಕಾನೆಲೆ ಕದಂಬ ಸೀಬರ್ಡ್ ನೌಕಾನೆಲೆ ಇದೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂಡೋ ಪಾಕ್ ಯುದ್ಧದಲ್ಲಿ ಬಳಕೆಯಾದ I N S Chapal ಎಂಬ ಯುದ್ಧ ನೌಕೆ ಇದೆ. ಆ್ಯಂಡ್ ನಮ್ಮ ಅಂಕೋಲಾ ಅಂತೂ ಉಪ್ಪಿನ ಸತ್ಯಾಗ್ರಹ ಟೈಮಲ್ಲಿ ಇಡೀ ದೇಶವನ್ನೇ ನಡಗಿಸಿಬಿಟ್ಟಿತ್ತು. ಇಲ್ಲಿನ ಕರೀಸಾಡ್ ಮಾವಿನ ಹಣ್ಣು ವಾವ್, ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಸಿಕ್ಕಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಟೇಸ್ಟ್ ಹೇಗಿರ್ಬೋದು ಅಂತ. ನಮ್ಮ ಕುಮಟಾದಲ್ಲಿ ಅಂತೂ ಸಿಕ್ಸ್ಟೀನ್ ಸೆಂಚುರಿಯ ಮಿರ್ಜಾನ್ ಕೋಟೆ ಇದೆ. ಯಾಣ ವಿಭೂತಿ ಫಾಲ್ಸ್ ಬಗ್ಗೆ ಅಂತೂ ಕೇಳಿರ್ತೀರ. ಹಾಗೆಯೇ ಶಿವನ ಆತ್ಮಲಿಂಗ ಇರೋ the very famous Dakshina Kashi Gokarna ಇದೆ. ಹಾಗೆ ಭಟ್ಕಳದಲ್ಲಿ ಪ್ರಪಂಚದ ಅತಿ ಎತ್ತರ ಶಿವನ ವಿಗ್ರಹವಾದ ಮುರುಡೇಶ್ವರವಿದೆ. ಇವಿಷ್ಟು ಕರಾವಳಿ ಭಾಗದ ಸ್ಪೆಷಾಲಿಟೀಸ್. ಆದರೆ ನೀವು ಮಲೆನಾಡು ಕಡೆ ಹೋದರೆ ಎರಡು ವರ್ಷಕ್ಕೊಮ್ಮೆ ನಡೆಯೋ ಶಿರಸಿಯ ಮಾರಿಕಾಂಬ ಜಾತ್ರೆ ಕರ್ನಾಟಕದ ಅತಿದೊಡ್ಡ ಜಾತ್ರೆ. ಸಿದ್ದಾಪುರ ತಾಲೂಕಲ್ಲಿ ಭಾರತದ ಅತಿ ಎತ್ತರದ ಎರಡನೆಯ ಜಲಪಾತವಾದ ಜೋಗ ಜಲಪಾತವಿದೆ. ಅದರ ವೀಕ್ಷಣಾ ಸ್ಥಳ ಶಿವಮೊಗ್ಗದ ಕಾರ್ಗಲ್ ಪಟ್ಟಣದಲ್ಲಿದೆ. ಮುಂಡಗೋಡದಲ್ಲಿ ಟಿಬೇಟಿ ಕಾಲೋನಿ ಅಟ್ರಾಕ್ಟಿವ್ ಅನ್ಸುತ್ತೆ. ದಾಂಡೇಲಿ ಅಂತೂ one of the famous tourist place in Karnataka. ಇಲ್ಲಿನ ವಾಟರ್ ಅಡ್ವೆಂಚರ್ಸ್ ಹಾಗೆ ವನ್ಯಜೀವಿ ಅಭಯಾರಣ್ಯ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು.
ಎಸ್, ಅದಕ್ಕೆ ಅನ್ಸತ್ತೆ ಅಂಕೋಲಾದ ಹೆಮ್ಮೆಯ ಪುತ್ರ ಚುಟುಕು ಬ್ರಹ್ಮ ದಿನಕರ ದೇಸಾಯಿಯವರು ಹೇಳಿರೋದು, ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡುಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ ಅಂತ. ಅಂದರೆ ಇಷ್ಟು ಮಲ್ಟಿ ಸ್ಪೆಷಾಲಿಟಿ ಇರೋ ನಮ್ಮ ಉತ್ತರ ಕನ್ನಡಕ್ಕೆ ಒಂದೇ ಒಂದು multi speciality hospital ಮಾತ್ರ ಇಲ್ಲ. ಉತ್ತರ ಕನ್ನಡದಿಂದ ಮಂಗಳೂರಿಗೆ ಹೋಗುವಷ್ಟರಲ್ಲಿ ಎಷ್ಟೋ ಜನರ ಪ್ರಾಣ ಪಕ್ಷಿನೇ ಹಾರಿ ಹೋಗಿದೆ. ನಾರ್ಮಲ್ ಆಗಿರೋ ನಮಗೆ ಉತ್ತರ ಕನ್ನಡದಿಂದ ಮಂಗಳೂರಿಗೆ ಹೋಗುವಷ್ಟರಲ್ಲಿ ಸಾಕು ಸಾಕಾಗಿರುತ್ತೆ. ಹೀಗಿರುವಾಗ ಪ್ರಾಣದ ಜೊತೆ ಹೋರಾಟ ಮಾಡ್ತಾ ಇರೋ ಪೇಷಂಟ್ಗಳು ಬದುಕ್ತಾರ? ಹಾಗಿದ್ರೆ ನಮ್ಮ ಜೀವಗಳಿಗೆ ಬೆಲೆನೇ ಇಲ್ವಾ? ಇಷ್ಟೇ ಅಲ್ಲ, ನಿಮಗೆ ಇನ್ನೊಂದು ವಿಡಿಯೋ ತೋರಿಸ್ತೇನೆ.
म्हागेलें नांव निखील मयेकर.
काल म्हागेले पप्पाले एक्सिडेंट जाले माजाळी. एक्सिडेंट जाल्ले पळोवन म्हागेले फ्रेंड्सान म्हाका कॉल केले, तूं सिविला यो, अशेंच जाला म्हणून.
ಈ ವಿಡಿಯೋದಲ್ಲಿ ಇದ್ದಾರಲ್ಲ, ಇವರ ತಂದೆಗೆ ಒಂದ್ಸಲ ಕಾರವಾರದಲ್ಲಿ ಆಕ್ಸಿಡೆಂಟ್ ಆಗತ್ತೆ. ಸೊ ಇವ್ರನ್ನ ಕಾರವಾರದಲ್ಲಿರೋ ಒಂದು ಹಾಸ್ಪಿಟಲಲ್ಲಿ ಸೇರಿಸಲಾಗತ್ತೆ. ಆವಾಗ ಇವರೆಲ್ಲ ಆ ಪೇಷಂಟಿಗೆ ಗುಂಪು ಕಟ್ಕೊಂಡಿದ್ದಾಗ ಅಲ್ಲಿಂದ ಸಿಬ್ಬಂದಿಗಳು, ನರ್ಸ್ಗಳು ಹೇಳ್ತಾರೆ, ಇಲ್ಲಿಂದ ಹೊರಗಡೆ ಹೋಗಿ ಪೇಷಂಟ್ಗೆ ಗಾಳಿ ಆಡಬೇಕು ಅಂತ. ಸೊ ಇವರೆಲ್ಲ ಹೊರಗಡೆಯಿಂದ ನೋಡ್ತಿರುವಾಗ ಅವರಿಗೆ ಕಿಟಕಿಯಲ್ಲಿ ಕಾಣುತ್ತೆ, ಪೇಷಂಟ್ ಹತ್ರ ಯಾವುದೇ ಒಂದು ಸಿಬ್ಬಂದಿ ಆರ್ ನರ್ಸ್ ಕೂಡ ಇರಲ್ಲ. ಆವಾಗ ಪೇಷಂಟ್ ಬೆಡ್ ಮೇಲಿಂದ ಕೆಳಗಡೆ ಬೀಳ್ತಾರಂತೆ. ಇದನ್ನ ಈ ವಿಡಿಯೋದಲ್ಲಿರೋ ಹುಡುಗ ಕಣ್ಣಾರೆ ನೋಡ್ತಾರೆ. ಆವಾಗ ಅವರು ಅಲ್ಲಿರೋ ಸಿಬ್ಬಂದಿಗಳ ಜೊತೆಗೆ ಜಗಳ, ಮಾತಿಗೆ ಮಾತಾಗತ್ತೆ. ಆವಾಗ ಆ ಪೇಷಂಟ್ನ ಇವರು ಮಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ಆ ಪೇಷಂಟ್ ಅಂದರೆ ಈ ಹುಡುಗನ ತಂದೆ ಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ, ಯಾವಾಗ ಏನಾಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಎಷ್ಟು ಕಷ್ಟ ಆಗತ್ತೆ ಅಲ್ವಾ, ನಮ್ಮವರೇ ನಮ್ಮ ಕಣ್ಣೆದುರಿಗೆ ನರಳಾಡ್ತಾ ಇರುವಾಗ. ಈ ಥರ ಅದೆಷ್ಟು ಜನ ಕಣ್ಣೀರು ಹಾಕಿದಾರೋ ನಮ್ಮ ಜಿಲ್ಲೆಯಲ್ಲಿ. ನಾನಿಲ್ಲಿ ಯಾವುದೇ ರಾಜಕೀಯ ಪಕ್ಷದ ಪರವಾಗಿಯೋ ವಿರೋಧವಾಗಿಯೋ ಮಾತಾಡಲಿಕ್ಕೆ ಬಂದಿಲ್ಲ. ಪ್ರತಿ ಸಲ ಎಲೆಕ್ಷನ್ ಮುಗಿದಾಗ ಯಾವುದೇ ಲೀಡರ್ ಸೆಲೆಕ್ಟ್ ಆಗಿ ಬರಲಿ, ಹೋದ ಸಲದವರು ಏನು ಇಂಪ್ರೂವ್ಮೆಂಟ್ಸ್ ಮಾಡಿಲ್ಲ, ಈ ಸಲದವರು ಗ್ಯಾರಂಟಿ ಒಂದು multi speciality hospital ಮಾಡೇ ಮಾಡ್ತಾರೆ ಅಂತ ಈಗಲೂ ಕೂಡ ನಂತರನೇ ಹೋಪ್ಸ್ ಇಟ್ಕೊಂಡಿರೋ ಜನರ, ಅಂದರೆ ಸಾಮಾನ್ಯ ಜನರ ಪರವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೆ. ನಮ್ಮ ಜಿಲ್ಲೆಯಲ್ಲಿರೋ ಕೈಗಾ ವಿಶ್ವದ ಅತಿ ದೊಡ್ಡ ಪರಮಾಣು ಸ್ಥಾವರಗಳಲ್ಲಿ ಒಂದಾಗಿದೆ. ಹಾಗೆ ಕಾರವಾರದಲ್ಲಿರೋ ಸೀಬರ್ಡ್ ಇಡೀ ದೇಶವನ್ನೇ ಭದ್ರವಾಗಿ ಇರಿಸಿದೆ. ಇಂಥ ದೇಶಕ್ಕೆ ಉಪಯೋಗ ಆಗುವಂಥ ಎಷ್ಟೋ ಪ್ರಾಜೆಕ್ಟ್ಗಳು ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ. ಆದರೆ ಅದರ ಅಕ್ಕಪಕ್ಕದಲ್ಲಿರೋ ಜನಗಳೇ ಇದುವರೆಗೂ ಜೀವನ ಕೈಯಲ್ಲಿಟ್ಕೊಂಡು ಬದುಕ್ತಾ ಇದ್ದಾರೆ. ಒಂದು multi speciality hospital ಮಾಡೋದ್ರ ಬಗ್ಗೆ ಮಾತ್ರ ಯಾವ ರೀತಿ ಇಂಪ್ರೂವ್ಮೆಂಟ್ಸು ಆಗ್ತಾ ಇಲ್ಲ. ಬೇಕು ಬೇಕು ಅಂದರೂ ಒಂದು multi speciality hospital ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ. ಬೇಡ ಬೇಡ ಅಂದರೂ ಬಡ ಮೀನುಗಾರರ ಕಣ್ಣೀರಿನ ಹನಿಗಳಿಂದ ಪೋಣಿಸಿರುವಂಥ ಸಾಗರ ಮಾಲೆ ಕಡಲ ಮಕ್ಕಳನ್ನ ಕಣ್ಣೀರಿನ ಕೂಪದಲ್ಲಿ ತಳ್ಳೋ ವಾಣಿಜ್ಯ ಬಂದರು ಮಾತ್ರ ಭೂತದಂತೆ ಆಗಾಗ ಬಂದು ಹೆದರಿಸಿ ಹೋಗ್ತಾ ಇದೆ. ಮೀನುಗಾರರ ಮನೆಯ ಮಗಳಾಗಿ, ಮೀನುಗಾರರ ಮನೆಯ ಸೊಸೆಯಾಗಿ ಈ ವಿಷಯ ಯಾಕೋ ತುಂಬ ಡಿಸ್ಟರ್ಬ್ ಮಾಡ್ತಾ ಇತ್ತು. ಏನೋ ಹೇಳಬೇಕು ಅಂತ ಅನಿಸ್ತು, ಹೇಳಿದೆ. ಒಂದು ಕಾಲದಲ್ಲಿ ನಮ್ಮ ಜಿಲ್ಲೆ ಹೀಗಿರಲಿಲ್ಲ. ಕನ್ನಡದ ಮೊದಲ ರಾಜವಂಶ ಕದಂಬ ರಾಜವಂಶ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲೇ ಇದ್ದಿದ್ದು. ಎಸ್, ಅದೇ ಪಂಪನ ಬನವಾಸಿಯಲ್ಲಿ. ಆದರೆ ಈಗಿನ ಪರಿಸ್ಥಿತಿ ನೋಡಿದರೆ ನನಗೆ ದೇಸಾಯಿ ಅವರ ಒಂದು ಲೈನ್ ನೆನಪಾಗತ್ತೆ. ನನ್ನ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ, ಈ ಜಿಲ್ಲೆಯನ್ನು ಹಚ್ಚಿಕೊಂಡವರಾರು ನಲ್ಲೆ, ಹಚ್ಚಿಕೊಂಡವರಾರು ನಲ್ಲೆ ಅಂತ. ಏನೇ ಆಗಲಿ, ನಮ್ಮ ಜಿಲ್ಲೆಗೆ ಒಂದು multi speciality hospital ಆದಷ್ಟು ಬೇಗ ಆಗಲಿ, ಹೆಣಗಳು ಉರುಳೋದು ಆದಷ್ಟು ಬೇಗ ಕಡಿಮೆ ಆಗಲಿ. ಇಲ್ದಿದ್ರೆ ಹೆಣಗಳು ಉರುಳಿದಷ್ಟು ನಮ್ಮ ಹಣೆ ಬರಹವೇ ಇಷ್ಟು ಅಂತ ಸುಮ್ಮನಿದ್ದು ನಮಗೆ ಸಾಕಾಗಿದೆ. ನಮ್ಮ ಜೀವಗಳಿಗೂ ಬೆಲೆ ಇದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನ್ನ ತಪ್ಪದೆ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬರ್ತೀನಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. ಅಲ್ಲಿಯವರೆಗೂ ಸರ್ವೇ ಜನೋ ಸುಖಿನೋ ಭವಂತು. Thank you for watching.